ಮೊದಲಿನ ಮೇಘಘೋಷ ಅಲ್ಲ, ಬದಲಾದ ಮೇಘಘೋಷ.
ಇದು ಎರಡನೇ ಮೇಘಘೋಷ, 102ನೇ ವೇಷ.
ಅದಿಷ್ಟೊತ್ತಿಗೆ ಬೇಡವಾ ಪುಣ್ಯ.
ಕೊಡ್ತಂತ ಹೇಳಿದ್ಯಾರ?
ನೀ ಹೇಳದ್ ಯಾಕ? ನಕ್ಕೋರು ಮಾತಿರಲಿ, ನಮಗೊಂದು ಉಪದ್ರ ಕೊಟ್ಟು ಸಾಯುವುದು ನೀ.
ಹೌದಾ ಗಂಗೆ, ಹೌದಾ ಗಂಗೆ?
ಹೌದು ಹೌದು. ಸ್ವಲ್ಪ ಸುಮ್ಮನಿರ್ತೀಯ, ಸ್ವಲ್ಪ ಸುಮ್ಮನಿರ್ತೀಯ, ಸ್ವಲ್ಪ ಸುಮ್ಮನಿರ್ತೀಯ. ಪಾಪಿ ಹೇಳ್ದೇನ ಪಾಪಿ ಹೇಳಿದ್ದನ್ನ.
ನಂಗೆ ಇದು ಮಹಾರಾಜ ಮೊದಲು ಭಾಗವತಿ ಮಾಡ್ತಿದ್ರೆ ಹೇಗಿದೆ?
ಇಬ್ರು ಇರಬಹುದು ಮಹಾರಾಯ. ಬಿಡುವ.
ಅಲ್ಲ, ನೀವು ಬಿಡಿ ಅಂತ ಹೇಳ್ರು, ನಮ್ಮ ಹಿರಿಯರೊಬ್ರು ಇದ್ದಾರೆ ಇಲ್ಲಿ, ಅವ್ರು ಬಿಡುವುದೇ ಇಲ್ಲ.
ಹಾ, ಏನು? ಹಾ
ಮತ್ತು 5000 ಒಂದಿಟ್ಟವ್ರೊಂದು ಈ ಸರ್ತಿ
ಹಾ.
ಅಣ್ಣ, ದೇವರಾಣ ಮಾಡಿ ಹೇಳ್ತೇನೆ, ಇಲ್ಲಿ ಯಾರೂ ಹಿರಿಯವರು ಇಲ್ಲ, ಎಲ್ಲ ಸರಿ ಸಮ. ನಾನಂತೂ 90ರಲ್ಲಿ ಹುಡ್ದವ, ಯೋಚನೆ ಮಾಡಿ.
ಮತ್ತು 64ರಲ್ಲಿ ಹುಟ್ಟಿದ್ಯಾರ?
ತಡಿಯಾ ನೀನು. ಒಬ್ರು ಹಳೆಯರಿದ್ರೆ ಎದ್ಕೊಂಡು ಮನೆ ಹೋಗಾಯ್ತು ಈಗ. ಈ ಸಂಪ್ರದಾಯ ಅಣ್ಣ.
ಓಯ್ ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ ನಮಸ್ಕಾರ.
ಹೌದಿರ?
ಏನೋ?
ಹೌದಿರ?
ಓ ನಮಸ್ಕಾರ, ಪ್ರತಿ ನಮಸ್ಕಾರ.
ಹಾ, ಇಲ್ಲಿವರೆಗೆ ಅಡ್ಡಿಲ್ಲ, ಈಗ ನೀವು ಬಂದ್ರಲ್ಲ,
ಎಲ್ಲ ಕ್ಷೇಮ ತಾನೇ? ಹಾ ಹಾ. ಏನು ನಾವು ಬಂದ ಮೇಲೆ ಆಗುವುದೆಲ್ಲ ಒಳ್ಳೆಯದಕ್ಕೆ.
ಏನ್ ತೊಂದರೆ ಇಲ್ಲ. ಹೌದಪ್ಪ.
ಇನ್ನೆಲ್ಲ ನಿಶ್ಚಿತಾರ್ಥ, ಇದು ಸಂಪ್ರದಾಯ.
ಹೌದಾ?
ಬಿಡುವ.
ಅಲ್ಲ, ನೀವು ಬಿಡಿ ಅಂತ ಹೇಳ್ರು, ನಮ್ಮ ಹಿರಿಯರೊಬ್ರು ಇದ್ದಾರೆ ಇಲ್ಲಿ, ಅವ್ರು ಬಿಡುವುದೇ ಇಲ್ಲ.
ಹಾ, ಏನು? ಹಾ
ಮತ್ತು 5000 ಒಂದಿಟ್ಟವ್ರೊಂದು ಈ ಸರ್ತಿ
ಹಾ.
ಅಣ್ಣ, ದೇವರಾಣ ಮಾಡಿ ಹೇಳ್ತೇನೆ, ಇಲ್ಲಿ ಯಾರೂ ಹಿರಿಯವರು ಇಲ್ಲ, ಎಲ್ಲ ಸರಿ ಸಮ. ನಾನಂತೂ 90ರಲ್ಲಿ ಹುಡ್ದವ, ಯೋಚನೆ ಮಾಡಿ. ತಡಿಯಾ ನೀನು.
64ರಲ್ಲಿ ಹುಟ್ಟಿದ್ಯಾರ?
ಒಬ್ರು ಹಳೆಯರಿದ್ರೆ ಎದ್ಕೊಂಡು ಮನೆ ಹೋಗಾಯ್ತು ಈಗ. ಈ ಸಂಪ್ರದಾಯ ಅಣ್ಣ.
ಓಯ್ ನಮಸ್ಕಾರ.
ಅಣ್ಣ ನಮಸ್ಕಾರ ಅಣ್ಣ.
ಸದ್ಯಕ್ಕೆ ನಮ್ಮ ಕೂಟದಲ್ಲಿ ನೀವೇ ಹಿರಿಯವರು, ಒಪ್ಕೊಳ್ಳಿ.
ಅಣ್ಣ, ನಿಮ್ಮ ಕೈ ಮುಗಿತೆ, ಆ ಹಿರಿತನದ ಪಟ್ಟವೇ ಬೇಡ ನಂಗೆ. ಬೇಡ ಬೇಡ ಬೇಡ, ನೇರವಾಗಿ.
ನಾವು ಮುಂದೆ ಹೋಗುವ, ಮುಂದೆ.
ಹಾ,
ಯಾವ ಕೇಳಿದ್ರೆ ಮುಗ್ದೋಯ್ತು.
ನನ್ನ ತಮ್ಮ, ನನ್ನ ತಮ್ಮ.
ಒಳ್ಳೆ ಜೋಡಿ.
ಅಂತೂ ಗಂಡಿನ ಒಪ್ಪಿಗೆ ಉಂಟು ಅಂತ ಆಯ್ತು. ತಂಗಿ, ನಿನ್ನ ಮದುವೆಯಾಗುವ ಗಂಡು ಘನಶ್ಯಾಮ, ಈ ಮದುವೆ ವಿಚಾರದಲ್ಲಿ ನಿನ್ನ ಅಭಿಪ್ರಾಯ ಏನು ಹೇಳು.
ಹಾ ಅಣ್ಣ, ಮದುವೆ ಆಗುವುದು ಜೀವನದಲ್ಲಿ ಒಮ್ಮೆಲೆ ಯೋಚಿಸಿ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ.
ಹಾ, ಹೌದಮ್ಮ,
ಈ ಗಂಗೆಯ ಕುರಿತಾಗಿ ನಿನಗಿಂತ ಚೆನ್ನಾಗಿ ತಿಳಿದವಳು ನಾನು.
ಒಳ್ಳೆಯದು.
ಅವಳಿಗೆ ಅವಳು ಹೇಳಿದ್ದೇ ಆಗ್ಬೇಕು, ಅವಳು ಹೇಳಿದ್ದೇ ನಡಿಬೇಕು.
ಹಾ, ಹ್ಮ್ ಹ್ಮ್.
ಎಲ್ಲಿಯಾದ್ರೂ ಅವಳು ಹೇಳಿದ್ ನಡಿಲಿಲ್ವೋ ಎಂತವರನ್ನು ಕೊಲ್ಲುವುದಕ್ಕೂ ಹಿಂದೆ ಮುಂದೆ ನೋಡುವವಳಲ್ಲ.
ಇದೊಂದು ಸ್ವಭಾವ ಹೆಚ್ಚುಂಟು ಇವಳಿಗೆ.
ಅದಲ್ಲದೆ ಹೋದ್ರೆ ನೀನೇ ಯೋಚಿಸಿ ನೋಡಣ್ಣ.
ಇರ್ಲಿ. ಏನು?
ನನ್ನನ್ನು ಹೋಗಿ ಹೋಗಿ ಇವನಿಗೆ ಕೊಟ್ಟು ಮದುವೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾಳಲ್ಲ, ಅವಳನ್ನು ನೋಡಿದ್ರೆ ಸ್ಪಷ್ಟವಾಗಿ ಅರ್ಥವಾಗ್ತದೆ ಚಿತ್ತಸ್ಥಿಮಿತ ಕಳೆದುಕೊಂಡವನು ಇವನು.
ಹೌದು. ಏನು?
ಇಂಥವರನ್ನು ಕಟ್ಟಿಕೊಂಡು ಜೀವನ ನಡೆಸ್ಲಿಕ್ಕಾಗ್ತದ? ಇವನ ಬದಲು ನೀನು ಬೇರೆ ಯಾವ್ದಾದ್ರೂ ಒಂದು ದಟ್ಟ ದರಿದ್ರನನ್ನು ತೋರಿಸಿದ್ರು ಅವ ಕಟ್ಟುವಂತಹ ತಾಳಿಗೆ ನಾನು ಕೊರಳು ಒಡ್ಡುತ್ತೇನೆ. ಈ ಹುಡುಗ ಮಾತ್ರ ನನಗೆ ಬೇಡಣ್ಣ.
ಮದುವೆಯ ವಿಚಾರದಲ್ಲಿ ಒಳ್ಳೆ ಮಾತಾಡಿದ್ದೀಯ ತಂಗಿ.
ಆ
ನಿನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಆದ್ರೆ ನಿನ್ನಣ್ಣನಿಗೂ ಈ ಮದುವೆ ಇಷ್ಟ ಇಲ್ಲ.
ಆ
ಹೊನ್ನ ಮಂಚಕ್ಕೆ ನಾಯ ಕರೆದರೆ ಮಣ್ಣ ತಿನ್ನುವ ಗುಣವ ಬಿಡುವುದೇ?
ಬಿಡುವುದೇ?
ಕುನ್ನಿ ಸದೃಶ ನೀಗ ಕೊಡಿಸುವೆ ಗಂಡು ಶಿಕ್ಷೆಯನು.
ಏನು ಇಷ್ಟ ಇಷ್ಟ ನಿಮ್ಮದೇ ಆಗೋಯ್ತಾ?
ನಮ್ಮದ್ದೇ ಇಷ್ಟ.
ಏನ್ ನಿಮ್ಮದ್ದೇ?
ಏನು?
ನಮ್ಮದ್ದೇ ನಡಿಬೇಕಿಲ್ಲ ನಿಶ್ಚಿತ ಅಂತ ನಾವ್ ಹೇಳ್ದ ಹಾಗೆ.
ಬುದ್ಧಿ ಭ್ರಾಂತಳ ರಾಟ, ಬುದ್ಧಿ ಭ್ರಾಂತಳ ನಡೆಯ ರಾಟ ಮಂದ ನಸಗರು ಬಲ್ಲೆ ನಿನ್ನಳು. ಶುಭ್ರ ದೇಹದಿ ಮಾಡುವ ನುಡಿಯನ್ನು ಹೊತ್ತು ಮೂಡ.
ಬುದ್ಧಿ ಪ್ರಾಂತಳೆ, ಎಷ್ಟ ಮಾತಾಡುವುದು ನೀನು? ಎಲ್ಲಿಟ್ಟಿದ್ದೀಯ ನಿನ್ನ ಬುದ್ಧಿಯನ್ನ? ಅಲ್ಲದೆ ಹೋದ್ರೆ ಆ ದಿವಸ ನಮಗಾಯಿತು ಅಪಮಾನ, ಈ ದಿವಸ ನಿಮಗಾಯಿತು ಅಪಮಾನ.
ಎಸ್ ಎಸ್ ಎಸ್
ಆ?
ಏನ್ ಬೇಕಾದ್ರೆ
ನನ್ನ ತಂಗಿಗೆ ಈ ಮದುವೆ ಇಷ್ಟ ಇಲ್ಲ, ಅವಳಿಗೆ ಇಷ್ಟ ಇಲ್ಲ ಅಂತಾದ್ರೆ ನಮಗೂ ಇಷ್ಟ ಇಲ್ಲ.
ಅಷ್ಟೇ.
ಅದನ್ನು ಅಲ್ಲಿಯೇ ಮರೆಯುವುದು ಬಿಟ್ಟು ಇವರೆಲ್ಲ ಸೇರಿ ಏನು ಕಾಲಕ್ಕೆ ಜಗಳಕ್ಕೆ ಬರ್ತೀರಾ? ಇವ ಮೊದಲಿನ ಮೇಘಘೋಷ ಅಲ್ಲ, ಬದಲಾದ ಮೇಘಘೋಷ.
ಇದು ಎರಡನೇ ಮೇಘಘೋಷ, ಇವರೇ ಎರಡನೇ ವೇಷ
ಅದಿಷ್ಟೊತ್ತಿಗೆ ಬೇಡವಾ ಪುಣ್ಯ.
ಕೊಡ್ತಂತ ಹೇಳಿದ್ ಯಾರು?
ನೀ ಹೇಳದ್ ಯಾಕ? ನಕ್ಕೋರ ಮಾತಿರ್ಲಿ, ನಮಗೊಂದು ಉಪದ್ರ ಕೊಟ್ಟು ಸಾಯುವುದು ನೀನು. ನಾವು ಎಷ್ಟೇ ಬಗ್ಗಿದ್ರು ಸಹ ಇವರೆಲ್ಲ ನಮ್ಮನ್ನ ಗುದ್ದುವುದಕ್ಕೆ ಮುಂದಾಗುತ್ತಾರೆ. ಸೆಟೆದೆತ್ತು ನಿಂತ ಅಂತಾದ್ರೆ ಗುಡುಗಬಲ್ಲೆ, ಸಿಡಿಲಬಲ್ಲೆ, ಮಿಂಚಬಲ್ಲೆ, ಕೋಲಾಹಲವನ್ನೇ ಎಬ್ಬಿಸಬಲ್ಲೆ.
ಮತ್ತೆ ಮಿಂಚಿದೆ ಒಂದ್ ತಿಂಗಳು ಹೇಳ್ತೆ.
ನಿಮ್ಮ ಪಾಲಿಗೆ ಧೂಮಕೇತು ನಾನಾಗಬಲ್ಲೆ. ಈ ಮದುವೆ ನಮಗೆ ಒಪ್ಪಿಗೆ ಇಲ್ಲ.
ಭ್ರಾಂತಳಾಗದ ಕರೆದು ಕೂರಸಿ ಬಿಡಿದು ರಮಣಗಿರಡು.
ನಿನ್ನೆ ಮೊನ್ನೆವರೆಗೆ ನೀವ್ ಹೇಳಿದ್ದಕ್ಕೆ ಹೌದಾ ಬಸವ, ಹೌದು ಅಲ್ವಾ ಬಸವ ಅಲ್ವಾ ಕೋಲೆ ಬಸವನ ಹಾಗೆ ತಲೆ ಆಡ್ತಿದ್ದವ ಇವತ್ತು ಎರ ಹುಡುಗ ಆಗ್ರಹವಾದ ಹಾಗೆ. ನೀವು ನಿನ್ನನ್ನು ಬಿಟ್ಟೆಲ್ಲ ಸ್ವಾಮಿ, ಇಂಥ ಸ್ನೇಹಿತರು ಸಾವಿರ ಸಿಕ್ಕಾರು. ಹೆಂಡತಿ ಬೇಕ ಬೇಡ, ಅವನಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು.
ಹೆಂಡ್ತಿ.
ಕತ್ತವೆರಡು ಪಟ್ಟು ನಿಮಗೆ ಹೌದಾ ಗಂಗೆ? ಕಪ್ಪವೆರಡು ಪಟ್ಟು ನಿಮಗೆ
ಹೌದಾ ಗಂಗೆ?
ಪದಾಗಿ ತೆರಳಬೇಕು
ಹೌದಾ ಗಂಗೆ?
ಮನೆಗೆ ಬಂದ ನಿನ್ನು
ಹೌದಾ ಗಂಗೆ?
ಪಗೋಡೆ ವಾದ ಶಿಕ್ಷೆ.
ಹೌದಾ ಗಂಗೆ?
ಹೌದಾ ಗಂಗೆ, ಹೌದಾ ಗಂಗೆ?
ಹೌದಾ ಗಂಗೆ? ಹೌದಾ ಗಂಗೆ?
ಹೌದು ಹೌದು.
ಸ್ವಲ್ಪ ಸುಮ್ಮನಿರ್ತೀಯ, ಸ್ವಲ್ಪ ಸುಮ್ಮನಿರ್ತೀಯ, ಸ್ವಲ್ಪ ಸುಮ್ಮನಿರ್ತೀಯ. ಹೇಳ್ದೇನ ಪಾಪಿ ಹೇಳಿದ್ದನ್ನ?
ನಂಗೆ ಇದು ಮೊದಲು ಭಾಗವತಿ ಮಾಡ್ತಿದ್ರೆ ಹೇಗಿದೆ?
ಇಬ್ರು ಇರಬಹುದು ಮಹಾರಾಯ. ಹೌದಾ ಗಂಗೆ, ಹೌದಾ ಗಂಗೆ, ಹೌದಾ ಗಂಗೆ, ಹೌದಾ ಗಂಗೆ. ಅಲ್ಲ ಪುಣ್ಯಾತ್ಮ, ಎಲ್ಲವರಿಗೂ ಗೊತ್ತುಂಟು ಅವಳು ಗಂಗೆ ಅನ್ನುವುದಾಗಿ. ಎಂತದ್ದು ಹೌದಾ ಗಂಗೆ, ಬಿಡಿಸಿ ಹೇಳ.
ಕೇಳು.
ಹೇಳು.
ಕಪ್ಪವೆರಡು ಪಟ್ಟು ನಿನಗೆ.
ಹಾ.
ಹೌದಾ ಗಂಗೆ?
ಹಾ.
ತೆಪ್ಪಗಾಗಿ ತೆರಳಬೇಕು. ಹೌದಾ ಗಂಗೆ?
ಅಯ್ಯೋ.
ತಪ್ಪಿ ಇಲ್ಲಿ ಬಂದರೆಂದು. ಹೌದಾ ಗಂಗೆ?
ಹೌದು.
ಕಪ್ಪು ಕೋಣೆ ವಾಸ ಶಿಕ್ಷೆ.
ಅಯ್ಯೋ.
ಹೌದಾ ಗಂಗೆ?
ಹೌದೇ ಹೌದು.
ಶರದಲ್ಲಿ ಕಟ್ಟಿದ ಕೆಂಡವು ನಾನೇ, ಮರೆಯಲು ಅಪಮಾನ, ಮರೆಯಲು ಅಪಮಾನ. ತಿರುಗಲು ಕಾಲವು ಮೃತ್ಯುವದಾಗುತ್ತ ಪರವೇನು ಮಾನ.
ಕೇಳ್ತೀಯಲ್ಲ ಇವರು ಆಡುವ ಮಾತನ್ನ? ನಮಗೆ ಶಿಕ್ಷಣ ಕೊಡ್ತಾರಂತ ಇವರು. ಇವತ್ತು ನಾವು ಯಾವ ಸಿದ್ಧತೆ ಮಾಡ್ಕೊಂಡು.